ಮೊಬೈಲ್ ಫೋನ್ ಯೂಸ್ ಮಾಡಿದಾಗ ಬರೋ ಆ ಜೋಶ್ ಇದೆಯಲ್ಲ, ಆ ಒಂದು ಕೆಮಿಕಲ್ ರಿಲೀಸು, ಅದು ನೀವು ಸುಮ್ಮನೆ ಸಣ್ಣಗೆ ಕಮ್ಮಿ ಮಾಡ್ಬೇಕು ಮೊಬೈಲ್ ಫೋನ್ ಅಂತ ಅನ್ಕೊಳ್ಳೋದಕ್ಕಿಂತ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಅರ್ಧ ಗಂಟೆ ಇರಲಿ, 15 ನಿಮಿಷ ಧ್ಯಾನ ಮಾಡಿ ಅಂದರೆ ಟೈಮ್ ಇಲ್ಲ ಅನ್ನೋರು ಹೇಗಪ್ಪ 2.5-3 ಗಂಟೆ ಟೈಮ್ ಕೊಡ್ತಿದ್ದಾರೆ ಮೊಬೈಲ್ಗೆ ಅಂತ ನಮಗೆ ನಾವೇ ಶಾಕ್ ಆಗೋ ಥರ ಅನ್ಸ್ಬಿಡುತ್ತೆ. ತುಂಬ ಇಂಪಾರ್ಟೆಂಟು ಗೋಲ್ ಸೆಟ್ಟಿಂಗ್ನ ನೀವು ಖಂಡಿತವಾಗಿಯೂ ಲಿಸ್ಟ್ ಮಾಡ್ಕೊಳ್ಳಿ. ನೋ ಮೊಬೈಲ್ ಝೋನ್ನ ನೀವು ಖಂಡಿತ ಕ್ರಿಯೇಟ್ ಮಾಡಬೇಕು. ಮೊಬೈಲ್ ಫೋನ್ನ ಸೂಕ್ತವಾಗಿ ಬಳಸಿದ್ರೆ ಖಂಡಿತ ಅದೊಂದು ಅಮೇಝಿಂಗ್ ಪೋರ್ಟಲ್. ಬಟ್ ಸೂಕ್ತವಾಗಿ ಬಳಸದೇ ಇದ್ರೆ ಅದರಿಂದ ಡಿಟಾಕ್ಸ್ ಆಗಿ ಮೈಂಡನ್ನು ಡ್ಯಾಮೇಜ್ ಮಾಡಿಕೊಂಡು ಅದಕ್ಕೆ ಮತ್ತೆ ಥೆರಪಿ ಹುಡುಕ್ಬೇಕಾಗತ್ತೆ ಅದೇ ಮೊಬೈಲಲ್ಲಿ. ತುಂಬ ಜನಕ್ಕೆ ಈಗ ಬೇಕಾಗಿರೋ ಸೊಲ್ಯೂಷನ್ ಏನಪ್ಪಾ ಅಂದರೆ, ಈ ಮೊಬೈಲ್ ಫೋನಿಂದ ಡಿ ಅಡಿಕ್ಟ್ ಹೇಗಪ್ಪ ಆಗೋದು ಅಂತ. ವೆಲ್, ಇದನ್ನು ಹೇಳ್ತಾ ಇದ್ದಾಗೆ ಪ್ರಾಬ್ಲಿ ತುಂಬ ಜನ ಮೊಬೈಲ್ ಫೋನ್ ನೋಡ್ತಾ ಇರೋದಕ್ಕೆ ಅಲ್ವಾ ಮೇಡಮ್ ನಿಮ್ಮ ಪ್ರೋಗ್ರಾಮ್ ನೋಡೋಕ್ಕಾಗ್ತಾ ಇರೋದು ಅಂತ ಹೇಳ್ತಿರ್ಬಹುದು. ಅದಕ್ಕೂ ಎಕ್ಸ್ಪ್ಲನೇಷನ್ ಇದೆ, ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಈ ಮೊಬೈಲ್ ಫೋನ್ ಅಡಿಕ್ಷನಿಂದ ಸಫರ್ ಆಗ್ತಾ ಇರೋರು ಹೇಗೆ ಇದರಿಂದ ಡಿ ಅಡಿಕ್ಟ್ ಆಗಬಹುದು ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಇಮಿಡಿಯೇಟ್ ಆಗಿ ನೀವೊಂದು ಪೆನ್ ಪೇಪರ್ ತೊಗೊಂಡು ಈ ಮೊಬೈಲ್ ಫೋನ್ ಅಡಿಕ್ಷನಿಂದ ಏನೇನು ನೆಗೆಟಿವ್ಸ್ ಆಗ್ತಾ ಇದೆ ನಿಮಗೆ ಗೊತ್ತಿರೋ ಹಾಗೆ, ಸೈಂಟಿಫಿಕ್ ಆಗಿ ಅಥವಾ ಹೆಲ್ತ್ ವೈಸಲ್ಲಿ ಬಿಟ್ಬಿಡಿ, ನಿಮಗೆ ಗೊತ್ತಿರೋ ಹಾಗೆ ಅಂತ ಅದರಲ್ಲಿ ಲಿಸ್ಟ್ ಮಾಡಿ. ಉದಾಹರಣೆಗೆ ಖಂಡಿತವಾಗಿಯೂ ಮೊಬೈಲ್ ಫೋನ್ಗೆ ಅಡಿಕ್ಟ್ ಆಗಿರೋರಿಗೆ ಹೆಚ್ಚು ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕಾಗ್ತಿರಲ್ಲ, ತಾನು ಏನು ಓದ್ಕೊಳ್ತಾ ಇರ್ತಾರೆ ಅಥವಾ ಏನೋ ಪ್ರಾಜೆಕ್ಟ್ ಮಾಡ್ತಾ ಇರ್ತಾರೆ, ಅಲ್ಲಿ ಅವ್ರಿಗೆ ಏಕಾಗ್ರತೆ ವಹಿಸೋಕೆ ಆಗ್ತಾ ಇರಲ್ಲ. ಆ್ಯಂಡ್ ಡೆಫಿನೆಟ್ಲಿ ತನ್ನ ಒಂದು ವರ್ಕ್ ಎಫಿಷಿಯನ್ಸಿ, ಎಫೆಕ್ಟಿವ್ನೆಸ್ ದಿನೇ ದಿನೇ ಕಮ್ಮಿ ಆಗ್ತಾ ಇರೋ ಥರದೊಂದು ಪರಿಸ್ಥಿತಿ ಬರ್ತಿರುತ್ತೆ, ನಿದ್ರೆ ಅದರಿಂದ ಹಾಳಾಗ್ತಾ ಇರುತ್ತೆ, ಇತ್ಯಾದಿ ಇತ್ಯಾದಿ ಇತ್ಯಾದಿ, ಹೌದಲ್ವಾ? ಆ್ಯಂಡ್ ತುಂಬ ಜನಕ್ಕೆ ಮೊಬೈಲ್ ಫೋನ್ ಅಡಿಕ್ಷನ್ ರಾಂಗ್ ರೂಟಲ್ಲಿ ಹೊಟ್ಟೋದ್ರಂತೂ ಅದರಿಂದ ನೆಗೆಟಿವ್ ಥಾಟ್ಸ್ ಬರೋದು, ಅದರಿಂದ ವಲ್ಗರ್ ಥಾಟ್ಸ್ ಬರೋದು ಇತ್ಯಾದಿ ಸಫರಿಂಗ್ ಕೂಡ ಆಗುತ್ತೆ. ಸೊ ಈ ಲಿಸ್ಟನ್ನು ಮಾಡಿದ ಮೇಲೆ ನೆಕ್ಸ್ಟ್ ಇಂಪಾರ್ಟೆಂಟ್ ಕೆಲಸ ಏನು? ವೆಲ್, ಯಾಕೆ ಈ ನೆಗೆಟಿವ್ ಇದಕ್ಕೆ ಏನಾಗ್ತಾ ಇದೆ ಅನ್ನೋ ಲಿಸ್ಟ್ ಮಾಡಬೇಕು ಅಂತಂದರೆ, ಫಸ್ಟು ನಿಮ್ಮ ಮೈಂಡಿಗೆ ನೀವು ಕನ್ವಿನ್ಸ್ ಮಾಡ್ಕೋಬೇಕು ಮೊಬೈಲ್ ಫೋನ್ ಅಡಿಕ್ಷನ್ ನಾನು ಯಾಕೆ ಕಮ್ಮಿ ಮಾಡ್ಕೊಳ್ಬೇಕು ಅಂತ. ಆ ಯಾಕೆ ಅನ್ನೋ ಕಾರಣ ಕನ್ವಿನ್ಸ್ ಆಗಿ ಇರಲಿಲ್ಲ ಅಂದರೆ ನೀವು ಇದರಿಂದ ಹೊರಗಡೆ ಬರೋಕ್ಕೆ ಸೀರಿಯಸ್ ಆ್ಯಕ್ಷನ್ಸ್ ತೊಗೊಳ್ಳಲ್ಲ. ಸುಮ್ಮನೆ ಹಾಗೆ ಹೇಳ್ತೀರಾ, ಹೌದು ಮೊಬೈಲ್ ತುಂಬ ಯೂಸ್ ಮಾಡ್ತೀನಿ, ಹೌದು ಹೌದು ಅಂತ, ಬಟ್ ಸ್ಟ್ರಿಕ್ಟ್ ಆ್ಯಕ್ಷನ್ಸ್ ತೊಗೊಳ್ಳೋ ಮೋಟಿವೇಶನ್ ಬರಲ್ಲ. ಯಾಕೆ ಗೊತ್ತಾ? ಮೊಬೈಲ್ ಫೋನ್ ಯೂಸ್ ಮಾಡಿದಾಗ ಬರೋ ಆ ಜೋಶ್ ಇದೆಯಲ್ಲ, ಆ ಒಂದು ಕೆಮಿಕಲ್ ರಿಲೀಸು, ಅದು ನೀವು ಸುಮ್ಮನೆ ಸಣ್ಣಗೆ ಕಮ್ಮಿ ಮಾಡ್ಬೇಕು ಮೊಬೈಲ್ ಫೋನ್ ಅಂತ ಅಂದ್ಕೊಳ್ಳೋದಕ್ಕಿಂತ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಅದಕ್ಕಿಂತ ಸ್ಟ್ರಾಂಗ್ ಆಗಿರೋ ಒಂದು ಇಮೋಷನ್ ಅದ್ರಲ್ಲಿ ಬರಬೇಕು ಆ್ಯಸ್ ಅ ರೀಸನ್. ಅಯ್ಯೋ ನನ್ನ ಮಗು ಅಲ್ಲಿ ಆಟ ಆಡ್ತಾಯಿದ್ರು, ನಾನು ಟೈಮ್ ಸ್ಪೆಂಡ್ ಮಾಡಿದೆ, ಹಿಂಗೆ ಮಾಡ್ಕೊಂಡು ಕೂತಿದ್ದೀನಲ್ಲ, ಅಯ್ಯೋ ನನ್ನ ಪ್ರಾಜೆಕ್ಟ್ ಹೊಟ್ಟೋಗ್ತಾ ಇದೆ, ನಾಳೆ ದಿನ ನನ್ನ ಕೆಲಸದಿಂದ ತೆಗೆದಿದ್ಬಿಡ್ತಾರೆ ಈ ಥರ ಲೋ ಪರ್ಫಾರ್ಮೆನ್ಸ್ ಮಾಡಿದ್ರೆ, my god I have to cut down on the phone usage ಅನ್ನೋ ಆ ಒಂದು ಫೀಲಿಂಗ್ ಅದಕ್ಕಿಂತ ಜಾಸ್ತಿ ಎಂಪವರಿಂಗ್ ಬಂದರೆ then you will be convinced to reduce the mobile phone ಅಲ್ವಾ? That is why I told you to immediately make a list. ಎರಡನೇದು ನೀವೇನು ಮಾಡಬೇಕು ಅಂದರೆ, ಯಾವುದೇ ಫೋನಲ್ಲಿ ಎಷ್ಟು ಗಂಟೆ 24 ಅವರ್ಸ್ ಸೈಕಲಲ್ಲಿ ನೀವು ಮೊಬೈಲ್ ಫೋನ್ ಯೂಸ್ ಮಾಡ್ತೀರಾ ಅನ್ನೋದು ತೋರಿಸುತ್ತೆ. ನನ್ನ ಮೊಬೈಲಲ್ಲೂ ನಾನು ಅದನ್ನು ಹಾಕ್ಕೊಂಡಿದ್ದೀನಿ. ಅದು ಸೋಷಲ್ ಮೀಡಿಯಲ್ಲಿ ಎಷ್ಟೊತ್ತು ನಾನು ಸ್ಪೆಂಡ್ ಮಾಡಿದೆ, ಆಫೀಸ್ ವರ್ಕಲ್ಲಿ ಎಷ್ಟೊತ್ತು ಸ್ಪೆಂಡ್ ಮಾಡಿದೆ, ನೋಟ್ಸ್ ಇತ್ಯಾದಿ ಮಾಡ್ತಾ ಎಷ್ಟು ಸ್ಪೆಂಡ್ ಮಾಡಿದೆ, ಅಥವಾ ನಮ್ದು ಬೇರೆ ಬೇರೆ ಆ್ಯಪ್ಗಳಿದೆಯಲ್ಲ, ಆ ಥರದ ಆ್ಯಪಲ್ಲಿ ಎಷ್ಟೊತ್ತು ಸ್ಪೆಂಡ್ ಮಾಡಿದೆ ನಿಖರವಾಗಿ ಅದು ತೋರಿಸುತ್ತೆ. ಸೊ ಲಿಟ್ರಲಿ ನಿಮಗೆ ಒಂದು ಐಡಿಯಾ ಸಿಗುತ್ತೆ, ಓಕೆ ವರ್ಕ್ದು ಅಟ್ಲೀಸ್ಟ್ ನಾವು ಸೈಡಿಗೆ ಇಟ್ಟರೆ, because email checking, notes ಅದು ಇದೆಲ್ಲ ಸುಮಾರೆಲ್ಲ ನಾವು ಇವಾಗ ಮೊಬೈಲಲ್ಲೇ ಮಾಡ್ತಿರ್ತೀವಿ. ಬಟ್ ನಿಖರವಾಗಿ ಸುಮ್ಮನೆ ಹಾಗೆ ಟೈಮ್ ಪಾಸ್ ಎಷ್ಟಾಯಿತು ಅಂತ ನೋಡಿ. ನಾನು ಯಾವಾಗಲೂ ನನ್ನ ಕ್ಲೈಂಟ್ಸಿಗೆ ಹೇಳ್ತಿರ್ತೀನಿ, ವಾಕಿಂಗ್ ಮಾಡಿ, ಪುಸ್ತಕ ಓದಿ ಅಂದರೆ ಅಯ್ಯೋ ಅದಕ್ಕೆಲ್ಲ ಎಲ್ಲಿ ಮೇಡಮ್ ಟೈಮ್ ಇದೆ ಅಂತ ಇರ್ತಾರೆ. ಮೊಬೈಲ್ ತೆಗಿರಿ, ಆ್ಯಪ್ ಹಾಕಿ ನೋಡೋಣ ಒಂದು ವಾರ ಎಷ್ಟೆಷ್ಟು ಫ್ರೀ ಟೈಮ್ ಇದೆ ಗೊತ್ತಾಗುತ್ತೆ ಅಂದರೆ ನೀವು ಶಾಕಾಗಿ ಹೋಗ್ತೀರಾ. ಒಂದು ದಿನದಲ್ಲಿ ಮಿನಿಮಮ್ ಅಂದರೂ, ನಾನು ಉತ್ಪ್ರೇಕ್ಷೆ ಮಾಡ್ತಾಯಿಲ್ಲ, ನೀವು ಹಾಕ್ಕೊಳ್ಳಿ ಆ್ಯಪ್ ಹಾಕ್ಕೊಂಡು, ಎಲ್ಲರ ಮೊಬೈಲಲ್ಲೂ ಇದೆ, ಹಾಕ್ಕೊಂಡು ನೋಡಿ, ಮಿನಿಮಮ್ ಅಂದರು ಫೋನ್ ಯೂಸೇಜು 2.5 to 3 hours ತುಂಬ ಜನಕ್ಕೆ ಮೊಬೈಲಲ್ಲಿ ಹೋಗ್ತಾ ಇರುತ್ತೆ. ಅರ್ಧ ಗಂಟೆ ಇರಲಿ, 15 ನಿಮಿಷ ಧ್ಯಾನ ಮಾಡಿ ಅಂದರೆ ಟೈಮ್ ಇಲ್ಲ ಅನ್ನೋರು ಹೇಗಪ್ಪ 2.5-3 ಗಂಟೆ ಟೈಮ್ ಕೊಡ್ತಿದ್ದಾರೆ ಮೊಬೈಲ್ಗೆ ಅಂತ ನಮಗೆ ನಾವೇ ಶಾಕ್ ಆಗೋ ಥರ ಅನಿಸ್ಬಿಡುತ್ತೆ ಅಲ್ವಾ? ಸೊ ಒಂದ್ಸತಿ ನೀವು ಆ್ಯಪ್ ಹಾಕ್ಕೊಂಡು ಓ ಮೈ ಗಾಡ್ ಒಂದಿನದಲ್ಲಿ ಇಷ್ಟು ಗಂಟೆ ಹೋಗ್ತಾ ಇದೆ ಅಂದಾಗ ಎರಡು ರೀತಿ ಹೆಲ್ಪ್ ಆಗುತ್ತೆ. ಒಂದು, ನನಗೆ ಫ್ರೀ ಟೈಮ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಎರಡನೇದು, ನಾನು ಈ ಒಂದು ಮೊಬೈಲ್ ಫೋನ್ ಯೂಸೇಜನ್ನು ಯಾವ ರೀತಿಯಲ್ಲಿ ಡಿವೇಟ್ ಮಾಡ್ಬೋದು. Since I have almost 2 hours in a day, ಆ 2 ಅವರ್ಸನ್ನು ಯಾವ ಥರ ನಾನು ಬೆಟರ್ ಯೂಸ್ ಮಾಡ್ಕೊಳ್ಬೋದು ಅನ್ನೋ ಒಂದು ಫಾರ್ಮುಲಾ ಮೈಂಡಲ್ಲಿ ಓಡೋಕ್ಕೆ ಶುರು ಆಗೋಗುತ್ತೆ. ಸೊ ಆ 2 ಅವರ್ಸಲ್ಲಿ 1 ಅವರ್ ಬೇಕಾದ್ರೆ ತೆಗೆದುಬಿಡೋಣ. ಇನ್ನು ಅಟ್ಲೀಸ್ಟ್ 1 ಅವರ್ ಎಕ್ಸಾಂಪಲ್ ಕೊಡ್ತಾ ಇರೋದು ನಾನು, ಬುಕ್ ಓದೋದಕ್ಕೋ, ಸಂಗೀತ ಕಲಿಯೋಕ್ಕೋ, ಎಕ್ಸಸೈಸ್ ಮಾಡೋಕ್ಕೋ, ಮೆಡಿಟೇಷನ್ ಮಾಡೋಕ್ಕೋ, ಆ ಲಿಸ್ಟನ್ನು ಅದೇ ಪಟ್ಟೀಲಿ ನೀವು ನೆಗೆಟಿವ್ ಬರ್ದಿರಲ್ಲ, ಆ ಪಟ್ಟಿ ಹಿಂದಗಡೆ ಇದನ್ನು ಬರೆಯೋಕ್ಕೆ ಶುರು ಮಾಡಿ. Since I have almost 2.5-3 hours free, because ನಾನು ಮೊಬೈಲ್ ಯೂಸ್ ಮಾಡ್ತಾ ಇರೋದು ಅದು ಪ್ರೂಫ್ ಇದೆ, ನಾನು ದಿನದಲ್ಲಿ 1-1.5 ಗಂಟೆ ಪುಸ್ತಕ ಓದೋಕ್ಕೆ ನಾನು ಯೂಸ್ ಮಾಡ್ತೀನಿ ಅನ್ನೋ ಒಂದಷ್ಟು ಗೋಲ್ ಸೆಟ್ಟಿಂಗ್ ತುಂಬ ಇಂಪಾರ್ಟೆಂಟು. ಗೋಲ್ ಸೆಟ್ಟಿಂಗ್ನ ನೀವು ಖಂಡಿತವಾಗಿಯೂ ಲಿಸ್ಟ್ ಮಾಡ್ಕೊಳ್ಳಿ. ಇನ್ನು ಈ ಇಷ್ಟು ಕೆಲಸ ಆದಮೇಲೆ ನೀವು ಮಾಡಬೇಕಾಗಿರೋದು ಮೊಬೈಲ್ ಫೋನಿಂದ ಡಿ ಅಡಿಕ್ಟ್ ಆಗೋಕ್ಕೆ ನೋ ಮೊಬೈಲ್ ಝೋನ್ನ ನೀವು ಖಂಡಿತ ಕ್ರಿಯೇಟ್ ಮಾಡಬೇಕು. This is the need of the hour. ನಾವು ಇದನ್ನು ತುಂಬ ಇಗ್ನೋರ್ ಮಾಡ್ತಾ ಇದ್ದೀವಿ ಮನೆಗಳಲ್ಲಿ. ಊಟ ಮಾಡ್ಬೇಕಾದ್ರೆ ಮೊಬೈಲ್ ಇಲ್ಲ ಮನೇಲಿ ಎಲ್ಲರಿಗೂ, ಅದು ತಂದೆ ತಾಯಿ ಮಕ್ಕಳು ಅಜ್ಜಿ ತಾತ ಎಲ್ಲರಿಗೂ ಅಪ್ಲಿಕಬಲ್. ಯಾರು ಊಟ ಮಾಡ್ಬೇಕಾದ್ರೆ ಮೊಬೈಲ್ ನೋಡಂಗಿಲ್ಲ. ಅಥವಾ ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಆ ಟೈಮಲ್ಲಿ ನೋ ಮೊಬೈಲ್ ಝೋನ್. ಆ ಥರ ನಾವೆಲ್ಲ ಕೂತ್ಕೊಳ್ತೀವಲ್ಲ ರಾತ್ರಿ ಹೊತ್ತು ಮಾತಾಡೋಕ್ಕೆ, ಆವಾಗ ನೋ ಮೊಬೈಲ್ ಝೋನ್. ಸೊ ಈ ನೋ ಮೊಬೈಲ್ ಝೋನ್ನ ನಿಮಗೆ ನೀವೇ ಕ್ರಿಯೇಟ್ ಮಾಡ್ಕೊಳ್ಬೇಕಾಗತ್ತೆ. ಮನೆಯಲ್ಲಿ ಒಂದು ಫ್ಯಾಮಿಲಿ ರೂಲ್ ಥರ ಅದನ್ನು ಮಾಡಬೇಕಾಗತ್ತೆ. ಇನ್ಫ್ಯಾಕ್ಟ್ ನನ್ನ ಮಗನಿಗೂ ಈ ಇಶ್ಯೂ ಆಗಿತ್ತು. ಏನು ಅಂತಂದರೆ, ನಾನು ನಮ್ಮ ಅತ್ತೆ ಮನೇಲೋ ಅಮ್ಮನ ಮನೇಲೋ ಬಿಟ್ಟಾಗ ಅವ್ರು ಬೇಗ ತಿಂತಾನೆ ಬೇಗ ತಿಂತಾನೆ ಅಂತ ಎಷ್ಟು ಹೇಳಿದ್ರು ಮೊಬೈಲ್ ಕೊಡೋರು. ಅಫ್ಕೋರ್ಸ್ ಈಗ ಅವನು ಸ್ಕೂಲ್ಗೆ ಹೋಗೋಕೆ ಶುರು ಆಗಿದ್ದಾನೆ. ಸೊ ಆ dependency on in-laws and my parents ಕಮ್ಮಿ ಆಗಿರೋದ್ರಿಂದ ಅವನಿಗೆ ಅಲ್ಲಿ ರೂಢಿ ಆದಾಗ ನಾನು ಹೇಳಿದೆ, ನೋಡಪ್ಪ ನಿನಗೆ ಒಂದು ದಿನದಲ್ಲಿ ಇಷ್ಟು ಮಿನಿಟ್ಸನ್ನು ನಾನು ಕೊಡ್ತೀನಿ, ಆದರೆ ಊಟ ಮಾಡಬೇಕಾದ್ರೆ ಸ್ಟ್ರಿಕ್ಟಾಗಿ ನೋ ಮೊಬೈಲ್ ಝೋನ್ ನಮ್ಮ ಮನೆಯಲ್ಲಿ ಅಂತ. ಸೊ ಈಗ easily he's focusing on the food, flavours ಏನು, ಅದು ಖಾರ ಇದೆಯಾ ಉಪ್ಪಿದೆಯಾ ನಿಮ್ಗೆ ಗೊತ್ತಾ? ಸಾಕಷ್ಟು ರಿಸರ್ಚ್ ಇದೆ, ಇದ್ರ ಮೇಲೆ ವೀಡಿಯೋಸ್ ಇದೆ, ನೀವು ನೋಡ್ಬೋದು ಸೋಷಿಯಲ್ ಮೀಡಿಯಲ್ಲಿ. ಮಗುಗೆ ಊಟ ತಿನ್ನಿಸ್ಬೇಕಾದ್ರೆ ತುಂಬ ಖಾರ ಮೊಬೈಲ್ ಕೊಟ್ಬಿಟ್ಟು ತಿನ್ನಿಸ್ತಾರೆ, ಅದಕ್ಕೆ ರಿಯಲೈಸೇ ಆಗಲ್ಲ. ಆಮೇಲೆ ಮೊಬೈಲ್ ಆಫ್ ಮಾಡಿ ಫ್ಯೂ ಸೆಕೆಂಡ್ಸ್ ಆಗಿದ ತಕ್ಷಣ ಖಾರ ಖಾರ ಅನ್ನತ್ತೆ ಮಗು. ನೀವು ಇಮ್ಯಾಜಿನ್ ಮಾಡ್ಕೊಳ್ಬೋದು ಯಾವ ಲೆವೆಲ್ಲಿಗೆ ಬ್ರೇನು ಮೊಬೈಲ್ನ ಊಟ ಮಾಡ್ಬೇಕಾದ್ರೆ ಡ್ಯಾಮೇಜ್ ಮಾಡುತ್ತೆ ಅಂತ. ಸೊ ಆ ಥರ ಫ್ಲೇವರ್ಸ್ನ ಕಂಡುಹಿಡಿಯೋಕ್ಕೆ ಶುರು ಮಾಡಿದ್ದಾನೆ. So that's amazing. So ನೀವು ನೋ ಮೊಬೈಲ್ ಝೋನ್ ಹಾಕ್ಕೊಳ್ಳೋದನ್ನು ಒಂದು ಮಾಡಿದ್ರೆ, ಇನ್ನೊಂದು ಒಂದಷ್ಟು ಟೈಮ್ ಟೇಬಲ್ ಹಾಕ್ಕೊಳ್ಳಿ ನಿಮಗೆ ನೀವೇ. ಬೆಳಗ್ಗೆ ಎದ್ದ ಮೇಲೆ 1 ಗಂಟೆ ಏನೇ ಆದರೂ ನಾನು ಮೊಬೈಲ್ ನೋಡಲ್ಲ, ರಾತ್ರಿ ಮಲ್ಗೋಕ್ಕಿಂತ 1 ಗಂಟೆ ಮುಂಚೆ ನಾನು ಮೊಬೈಲ್ ನೋಡೋದಿಲ್ಲ. ಈ ರಿಸ್ಟ್ರಿಕ್ಷನ್ಸ್ ನಿಮಗೆ ನೀವು ಹಾಕ್ಕೊಳ್ಳಿಲ್ಲ ಅಂದರೆ ಆ ಅಡಿಕ್ಷನ್ ನಿಮಗೆ ತುಂಬ ಕಾಸ್ಟ್ಲಿ ಆಗಿಬಿಡುತ್ತೆ ಮುಂದೆ. ಆ್ಯಂಡ್ ನಾನು ಕಳೆದ ಬಾರಿ ಹೇಳಿದ್ದೆ, ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಬ್ರೇನು ನ್ಯಾಚುರಲಿ ಒಂದು ಆಲ್ಫಾ ಮೋಡಲ್ ಇರುತ್ತೆ ರೀ. ಇದೊಂದು semi sleep state, meditative state, relax state. ಇದನ್ನು ಬೇಕು ಅಂದರೂ ತರಿಸ್ಕೊಳಕ್ಕಾಗಲ್ಲ ನಮಗೆ, ಅಷ್ಟು ನ್ಯಾಚುರಲಾಗಿ ಭಗವಂತ ಎದ್ದ ತಕ್ಷಣ ಕೊಟ್ಟಿರ್ತಾನೆ. ಆ ಟೈಮಲ್ಲಿ ನೀವು ಸಜೆಷನ್ ತೊಗೊಳ್ಳೋದು, ಧ್ಯಾನ ಮಾಡೋದು, ಅಫರ್ಮೇಷನ್ ಮಾಡೋದು, ಪಾಸಿಟಿವ್ ಥಿಂಕಿಂಗ್ ಮಾಡೋದು, ಪ್ರಾಣಾಯಾಮ ಮಾಡಿ ನಿಮ್ಮ ಪ್ರಾಣನ ಹೆಚ್ಚು ಮಾಡ್ಕೊಳ್ಳೋದು, ಇಡೀ ದಿನ ಹೀಗಾಗತ್ತೆ ಅಂತ ವಿಜುವಲೈಸ್ ಮಾಡ್ಕೊಳ್ಳೋದು, ಇದಕ್ಕೆಲ್ಲ ಬೆಸ್ಟ್ ಅಡ್ವಾಂಟೇಜಿಗೆ ಯೂಸ್ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಆ ಟೈಮನ್ನು ಮೊಬೈಲ್ ನೋಡಿಕೊಂಡು ವೇಸ್ಟ್ ಮಾಡಿದ್ರೆ it's a huge damage for your own self. So ಆ ನೋ ಮೊಬೈಲ್ ಝೋನ್ ನಿಮಗೆ ಬೆಸ್ಟ್ ಟೈಮ್ ಧ್ಯಾನ ಮಾಡಿದಾಗ, ಬೆಳಗ್ಗೆ, ರಾತ್ರಿ, ಪೂಜೆ ಮನೇಲಿದ್ದಾಗ, like this you can definitely create. And ತುಂಬ ತುಂಬ ಇಂಪಾರ್ಟೆಂಟ್ ಏನು ಅಂದರೆ ಮೊಬೈಲ್ ಡಿಟಾಕ್ಸ್ ಪೀರಿಯಡ್ ಅಂತ ನಿಮಗೆ ನೀವೇ ಕ್ರಿಯೇಟ್ ಮಾಡ್ಕೊಳ್ಬೇಕು. ಎಸ್, ಖಂಡಿತ ಮಾಡ್ಕೋಬೇಕಾಗಿದೆ ನಾವೆಲ್ಲರೂ. ಅಂದರೆ ನೆಕ್ಸ್ಟ್ 2 days no mobile, ನಾನು ಮೊಬೈಲ್ ಯೂಸ್ ಮಾಡಲ್ಲ, ಅಥವಾ ಎಲ್ಲೋ ಒಂದು ಮೆಡಿಟೇಷನ್ ಕ್ಯಾಂಪಿಗೆ ಹೊಟ್ಟೋಗ್ತೀನಿ, ಮೊಬೈಲ್ನ ಮನೆಯಲ್ಲೇ ಬಿಟ್ಟು ಒಂದು 3 ದಿನ, ಈ ಥರ ಖಂಡಿತ ಮಾಡ್ಕೋಬೇಕು. ನಾನಂತೂ ಕಳೆದ 3-4 ವರ್ಷಗಳಲ್ಲಿ ಮೊಬೈಲ್ನ ನೋಡುವಂಥ ಡಿಪೆಂಡೆನ್ಸಿ ನನಗೂ ಹೆಚ್ಚಾಗ್ತಾ ಇದೆ ಅನ್ನೋದನ್ನು ರಿಯಲೈಸ್ ಆಗಿ ಒಂದು 3-4 ದಿನ ಅಟ್ಲೀಸ್ಟ್ 6 ತಿಂಗಳಿಗೆ ಒಂದು ಸತಿ ನಾನು ಯೂಸ್ ಮಾಡಲ್ಲ ಅನ್ನೋದನ್ನು ಖಂಡಿತ ರೂಢಿ ಮಾಡ್ಕೊಂಡಿದ್ದೀನಿ. And trust me, it is so amazing, so refreshing. ಎಷ್ಟು ಎನರ್ಜಿ ಕನ್ಸರ್ವ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಅದ್ರ ಮೂಲಕ. ಸೊ ಮೊಬೈಲ್ ಡಿಟಾಕ್ಸ್ ಥೆರಪಿ ಮಾಡ್ಕೊಳ್ತೀರಾ ಅಲ್ವಾ? ಇನ್ನು ನಾನು ಆಗಲೇ ಹೇಳಿದೆ, ಮೊಬೈಲಲ್ಲೇ ಅಲ್ವಾ ಮೇಡಮ್ ನೀವು ನೋಡ್ತಾ ಇರೋದು, ನಿಮ್ಮ ಚಾನೆಲ್ ನೋಡ್ತಾ ಇರೋದು ಅಂತ ಕೆಲವರು ಹೇಳ್ತಾರೆ. ಹೌದು ರೀ, ಮೊಬೈಲ್ನ ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡೋದಕ್ಕೂ, ಇನ್ಫಾರ್ಮೇಷನ್ ಗ್ಯಾದರ್ ಮಾಡಿ ಉದ್ಧಾರ ಆಗೋಕ್ಕೆ ಯೂಸ್ ಮಾಡೋದಕ್ಕೂ, ನಮ್ಮ ಟೈಮನ್ನು ಅದು ಹೆಂಗಾದರೂ ಕನ್ಸ್ಯೂಮ್ ಮಾಡಲಿ, ನನ್ನ ಬೇಜಾರನ್ನ ಅದು ಹೆಂಗಾದರೂ ಕಳೆದು ಬಿಡಲಿ, ನನ್ನ ಕೋಪ ಬಂದಿದೆ ಅದಕ್ಕೆ ಅದನ್ನು ನಾನು ಈ ಥರ ಒಂದು ಆಲ್ಟರ್ನೇಟಿವ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ, ಅಥವಾ ಮನೆಯವ್ರ ಹತ್ರ ಮಾತಾಡಬೇಕಲ್ಲ ಅದ್ರ ಬದಲು ಮೊಬೈಲ್ ನೋಡ್ಕೊಂಡು ಎಸ್ಕೇಪ್ ಆಗಿಬಿಡ್ತೀನಿ, ಈ ಥರದಕ್ಕೆ ಯೂಸ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ ಈ ಡಿಫ್ರೆನ್ಸನ್ನು. ಸೊ ಈ ಥರದೊಂದು ವಿಡಿಯೋ ನೋಡಿ ನಿಮ್ಮ ಲೈಫಲ್ಲಿ ಬದಲಾವಣೆ ಮಾಡಿಕೊಂಡು, ನಿಮ್ಮ ಮೆಚುರಿಟಿನ ಹೆಚ್ಚು ಮಾಡಿಕೊಂಡು, ಜನರಲ್ ನಾಲೆಜ್ನ ಜಾಸ್ತಿ ಮಾಡಿಕೊಂಡು ಉದ್ಧಾರದ ಕಡೆ ಹೋಗೋದು ಒಂದು. ಎರಡನೇದು, ಸುಮ್ಮನೆ ಟೈಮ್ ಪಾಸ್ಗೆ 60-60 ಸೆಕೆಂಡ್ಗೂ ಬೇರೆ ಬೇರೆ ಇಮೋಷನ್ ಥ್ರೋ ಮಾಡುತ್ತಲ್ಲ, ಅದನ್ನು ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. You look for what you want, ಅದು ನಿಮ್ಮನ್ನು ಕಂಟ್ರೋಲ್ ಮಾಡ್ತಾರೆ ಆಗಬಾರ್ದು. ಏನಂತೀರಾ? ಮೊಬೈಲ್ ಫೋನ್ನ ಸೂಕ್ತವಾಗಿ ಬಳಸಿದ್ರೆ ಖಂಡಿತ ಅದೊಂದು ಅಮೇಝಿಂಗ್ ಪೋರ್ಟಲ್. ಬಟ್ ಸೂಕ್ತವಾಗಿ ಬಳಸದೇ ಇದ್ದರೆ ಅದರಿಂದ ಡಿಟಾಕ್ಸ್ ಆಗಿ ಮೈಂಡನ್ನು ಡ್ಯಾಮೇಜ್ ಮಾಡಿಕೊಂಡು ಅದಕ್ಕೆ ಮತ್ತೆ ಥೆರಪಿ ಹುಡುಕ್ಬೇಕಾಗತ್ತೆ ಅದೇ ಮೊಬೈಲಲ್ಲಿ. ಹಾಗಾಗಬಾರ್ದಲ್ವಾ? ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲರ ಹತ್ರ ಹಂಚ್ಕೊಳ್ಳಿ. ಮೊಬೈಲ್ ಫೋನ್ ಇಲ್ಲದೆ ಇರೋರು ಯಾರಿದ್ದಾರೆ, ಅಡಿಕ್ಟ್ ಆಗದೆ ಇರೋರು ಯಾರು ಇಲ್ಲವೇ ಇಲ್ವಾ, ಎಲ್ಲೋ ಒಬ್ರೊಬ್ರು ಅಂತ ಅನಿಸುತ್ತೆ. ಅದರಿಂದ ಎಲ್ಲರಿಗೂ ಈ ವಿಡಿಯೋ ಬೇಕಾಗುತ್ತೆ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.